ಸ್ಕಾಲರ್ಶಿಪ್ ಕೊಡುವಂತ ಒಂದು ಮಂಜೂರಾತಿಯನ್ನು ಕೊಟ್ಟಿರೋದ್ರಿಂದ ಪ್ರತಿ ತಿಂಗಳು ನಲವತ್ತು ಸಾವಿರ ಗ್ರಾಮೀಣ ಬಡ ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ ಪಡಿತಾ ಇದ್ದಾರೆ. ಬಂಧುಗಳೇ, ಹದಿನೇಳು ಸಾವಿರ ನಿರ್ಗತಿಕರಿಗೆ ಪೂಜ್ಯರು ಯೋಜನೆ ಮೂಲಕ ಪ್ರತಿ ತಿಂಗಳು ಮಾಸಾಶನ ನೀಡ್ತಾ ಇದ್ದಾರೆ. ಏಳ್ನೂರ ತೊಂಬತ್ತು ಕೆರೆಗಳನ್ನು ನಿರ್ಮಿಸಿದ್ದಾರೆ. ಅನೇಕ ವಾತ್ಸಲ್ಯ ಮನೆಗಳನ್ನ ನಿರ್ಗತಿಕರಿಗೆ ನಿರ್ಮಿಸಿಕೊಟ್ಟಿದ್ದಾರೆ. ಹನ್ನೆರಡು ಸಾವಿರ ಡೆಸ್ಕ್ ಬೆಂಚನ್ನ ಗ್ರಾಮೀಣ ಶಾಲಾ ಮಕ್ಕಳಿಗೆ ಕುಳಿತುಕೊಳ್ಳಿಕ್ಕಾಗಿ ಕೊಟ್ಟಿದ್ದಾರೆ. ಈ ವರ್ಷ ಒಂದು ಸಾವಿರದ ಮೂವತ್ತು ಶಿಕ್ಷಕರನ್ನು ನೇಮಕ ಮಾಡಿದ್ದೇವೆ. ನಮ್ಮ ಎಸ್ ಡಿ ಎಂ ಶಿಕ್ಷಣ ಸಂಸ್ಥೆಗಲ್ಲ, ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲೆಲ್ಲಿ ಒಂದು ಶಾಲೆಯಲ್ಲಿ ಕೇವಲ ಒಂದು ಟೀಚರ್ ಇದ್ದಾರೋ ಆ ಶಾಲೆ ಮುಚ್ಚೋದು ಬೇಡ, ಅದಕ್ಕೋಸ್ಕರ ಪೂಜ್ಯರು ಇನ್ನೊಂದು ಹೆಚ್ಚುವರಿ ಟೀಚರ್ನ ಕೊಡ್ತಾ ಇದ್ದಾರೆ. ಗ್ರಾಮೀಣ ಭಾಗದಲ್ಲಿ ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚಬಾರದು, ಬಡವರ ಮಕ್ಕಳಿಗೆ ಶಿಕ್ಷಣ ಸಿಗ್ಬೇಕಂತೇಳಿ ಅದ್ವಿತೀಯವಾದ ಒಂದು ಸೇವೆಗಳನ್ನು ಪೂಜ್ಯರು ಶಿಕ್ಷಣ ರಂಗಕ್ಕೆ ನೀಡ್ತಾ ಇದ್ದಾರೆ. ಇಲ್ಲಿಯವರೆಗೆ ಸುಮಾರು ಏಳು ಸಾವಿರದ ಐನೂರು ಶಿಕ್ಷಕರನ್ನು ಗ್ರಾಮೀಣ ಶಾಲೆಗಳಿಗೆ ಯೋಜನೆ ಮೂಲಕ ನಿಯೋಜನೆ ಮಾಡಿದ್ದಾರೆ. ಅನೇಕ ಸಮುದಾಯ ಅಭಿವೃದ್ಧಿ ಕೇಂದ್ರಗಳು, ನಾಳೆ ಬೀದರ್ನಲ್ಲಿ ದೊಡ್ಡ ಕಾರ್ಯಕ್ರಮ ಇದೆ, ಹಾಲು ಕ್ಷೀರ ಕ್ರಾಂತಿಯನ್ನು ಬೀದರ್ನಲ್ಲಿ ಮಾಡಿರ್ತಕ್ಕಂಥದ್ದು. ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನ ಹೇಳಲಿಕ್ಕೆ ಈಗಲೂ ಸಮಯ ಸಾಕಾಗ್ತಿಲ್ಲ ಬಂಧುಗಳೇ. ಆದ್ರೆ ಇವತ್ತು ನೀರು ಉಳಿಸೋ ಕಾರ್ಯಕ್ರಮದ ಬಗ್ಗೆ ನಾನು ಬಹಳ ಸಂಕ್ಷಿಪ್ತವಾಗಿ ಹೇಳ್ಬೇಕಂದ್ರೆ, ನಮ್ಮ ಯೋಜನೆಯ ಮೂಲಕ ಕರ್ನಾಟಕ ಸರ್ಕಾರದ ಸಹಕಾರದೊಂದಿಗೆ ಯುನಿಸೆಫ್ ಅನೇಕ ತಾಂತ್ರಿಕ ಸಹಕಾರಗಳನ್ನ ನೀಡಿ ಇವತ್ತು ನಾಲ್ಕು ಲಕ್ಷ ಜಲಯೋಧರನ್ನ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ನಿಯೋಜಿಸಲಾಗಿದೆ. ಈ ನಾಲ್ಕು lakh volunteers, water volunteers, W W W W F ಅಲ್ಲ, ಒಂದು ವೇಳೆ ಈ ಡಬ್ಲ್ಯೂ ಡಬ್ಲ್ಯೂ ಇಲ್ಲ ಅಂದ್ರೆ ಮುಂದೆ ನೀರಿಗಾಗಿ ಪ್ರತಿಯೊಬ್ಬನು ಡಬ್ಲ್ಯೂ ಡಬ್ಲ್ಯೂ ಎಫ್ ರೀತಿ ಹೋರಾಟ ಮಾಡುವಂತ ಸನ್ನಿವೇಶ ಬರುತ್ತೆ. ಅದಕ್ಕೋಸ್ಕರ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ನಾಲ್ಕು ಲಕ್ಷ ಯುವ ವಾಲಂಟಿಯರ್ಸ್, ಜಲಯೋಧರು ಈ ನೀರನ್ನು ಸಂರಕ್ಷಿಸತಕ್ಕಂತಹ ಅನೇಕ ಮಾಹಿತಿಗಳನ್ನ ನಮ್ಮ ಸ್ವಸಹಾಯ ಸಂಘದ ಬಂಧುಗಳಿಗೆ, ಸಾರ್ವಜನಿಕರಿಗೆ ಪೂಜ್ಯರ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಈಗಾಗಲೇ ಅವರು ಮೂರು ಲಕ್ಷದ ಐವತ್ತು ಸಾವಿರ ಹೆಚ್ಚುವರಿ ನಮಗೆ ಸಹಾಯಕರಕ್ಕಾಗಿ ತೆಗೆದುಕೊಂಡಿದ್ದಾರೆ. ಅವರು ಈ ಮಾಹಿತಿಯನ್ನ ಉಳಿದ ಎಲ್ಲ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಪ್ರದೇಶಕ್ಕೆ ತಲುಪಿಸ್ತಾ ಇದ್ದಾರೆ. ಮುಂದಿನ ಮೂರು ವರ್ಷಗಳಲ್ಲಿ ಹದಿನಾಲ್ಕು ಹದಿನಾರು ಲಕ್ಷ ಜಲಯೋಧರನ್ನ ನಾವು ನಿಯೋಜಿಸಿ ಕರ್ನಾಟಕ ರಾಜ್ಯದ ಹನ್ನೆರಡು ಜಿಲ್ಲೆಗಳಲ್ಲಿ ಪ್ರಾಯೋಗಿಕವಾಗಿ ನೀ- ನೀರು ಉಳಿಸಿ ಎನ್ನುವ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬಂದು ಮುಂದಿನ ದಿನಗಳಲ್ಲಿ ಉಳಿದ ಜಿಲ್ಲೆಗಳಲ್ಲೂ ಈ ಒಂದು ಆಂದೋಲನವನ್ನು ಕೈಗೊಳ್ಳುವಂತಹ ಮಹತ್ತರ ನಿರ್ಧಾರಕ್ಕೆ ಪೂಜ್ಯರು ಈಗಾಗಲೇ ಮಾರ್ಗದರ್ಶನ ನೀಡಿದ್ದಾರೆ. ಇವತ್ತು ಯುನಿಸೆಫ್ ಅತ್ಯಂತ ಬಹಳ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಈ ಸಾಧನೆಯನ್ನು ಮಾಡ್ತಾ ಇದೆ. ಪಕ್ಕದ ಮಹಾರಾಷ್ಟ್ರ ರಾಜ್ಯದಲ್ಲಿ ಯುನಿಸೆಫ್ ಮಹಾರಾಷ್ಟ್ರ ಸರ್ಕಾರದೊಂದಿಗೆ ಈ ಒಪ್ಪಂದವನ್ನು ಮಾಡಿಕೊಂಡು ಅಲ್ಲಿ ಜಲ ಸಂರಕ್ಷಣೆ ಮಾಡ್ತಾ ಇದ್ರೆ, ಕರ್ನಾಟಕ ರಾಜ್ಯದಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಜೊತೆಗೆ ಪಾಲುದಾರತ್ವ ಒಪ್ಪಂದವನ್ನು ಮಾಡಿಕೊಂಡು ಈ ಜಲ ಸಂರಕ್ಷಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗ್ತಿದೆ. ಕರ್ನಾಟಕ ರಾಜ್ಯ ಸರ್ಕಾರವು ಕೂಡ ಈ ಕಾರ್ಯಕ್ರಮಕ್ಕೆ ನಮಗೆ ಬಹಳಷ್ಟು ಬೆಂಬಲವನ್ನು, ಸಹಕಾರವನ್ನು ನೀಡ್ತಾ ಇದೆ.
ಇದರ ಜೊತೆಗೆ ಈ ಕಾರ್ಯಕ್ರಮದ ಜೊತೆಗೆ ಪೂಜ್ಯರ ಮತ್ತೊಂದು ಸಮುದಾಯ ಕಾರ್ಯಕ್ರಮವಾದ ಮದ್ಯವರ್ಜನ ಶಿಬಿರಗಳನ್ನು ನೀವು ಕೇಳಿರ್ಬೋದು. ಜನಜಾಗೃತಿ ವೇದಿಕೆಯ ಮೂಲಕ ರಾಜ್ಯಾದ್ಯಂತ ಪೂಜ್ಯರು ಮದ್ಯ ವ್ಯಸನಿಗಳನ್ನ ಪರಿವರ್ತನೆ ಮಾಡಿ ಅವರು ಮದ್ಯವನ್ನು ಬಿಟ್ಟು ಅತ್ಯಂತ ಸಂಪನ್ಮೂಲ ಸಮಾಜದ ವ್ಯಕ್ತಿಯಾಗಿ ನಿರ್ಮಿಸ್ತಕ್ಕಂಥ ಒಂದು ದೊಡ್ಡ ಕೈಂಕರ್ಯವನ್ನ ಕಳೆದ ಮೂರು ದಶಕಗಳಿಂದ ನಡೆಸ್ಕೊಂಡು ಬಂದಿದ್ದಾರೆ. ಬಂಧುಗಳೇ, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇಲ್ಲಿಯವರೆಗೆ ಜನಜಾಗೃತಿ ವೇದಿಕೆಯ ಮೂಲಕ ಒಂದು ಲಕ್ಷದ ಇಪ್ಪತ್ತ ಆರು ಸಾವಿರ ಮದ್ಯವ್ಯಸನಿಗಳು ಮದ್ಯವನ್ನ ಬಿಟ್ಟು ಇವತ್ತು ಸಮಾಜದ ಅತ್ಯಂತ ಸಂಪನ್ಮೂಲ ವ್ಯಕ್ತಿಗಳಾಗಿದ್ದಾರೆ. ಅವರ ಕುಟುಂಬ ಬೆಳಕು ಕಂಡಿದೆ. ಇವತ್ತು ಸಾವಿರಾರು ಕೋಟಿ ರೂಪಾಯಿ ಅವರಿಂದ ಆದಾಯ ಉಳಿತಾಯ ಆಗಿದೆ, ಅಲ್ಲದೆ ಸಂಪನ್ಮೂಲ ನಿರ್ಮಾಣವಾಗಿದೆ. ಕಲ್ಯಾಣ ಕರ್ನಾಟಕದಲ್ಲೂ ಕೂಡ ಈ ಜನಜಾಗೃತಿಯ ಕಾರ್ಯಕ್ರಮಗಳು ನಡೆಸಿಕೊಳ್ಬೇಕು ಅನ್ನುವ ಅನೇಕ ಬೇಡಿಕೆಗಳು ಇಲ್ಲಿಯ ಅನೇಕ ಗಣ್ಯರಿಂದ ಬಂದಿರೋದ್ರಿಂದ ಪೂಜ್ಯರು ಕಳೆದ ವರ್ಷದಿಂದ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ, ಅಂದ್ರೆ ಗುಲ್ಬರ್ಗ ರೀಜನ್ನ ಬಿಜಾಪುರ, ಬೀದರ್, ಯಾದಗಿರಿ ಹಾಗೂ ಗುಲ್ಬರ್ಗಕ್ಕೆ ಸಂಬಂಧಪಟ್ಟಿದ ಹಾಗೆ ಇವತ್ತು ಜನಜಾಗೃತಿ ವೇದಿಕೆಯ ಪ್ರಾದೇಶಿಕ ವಿಭಾಗವನ್ನ ತೆರೆಯಲಾಗಿದೆ. ಈಗಾಗಲೇ ಈ ಒಂದು ವಿಚಾರಕ್ಕೆ ಅನೇಕ ನವಜೀವನ ಸಮಿತಿಗಳನ್ನ ನಿರ್ಮಿಸಲಾಗಿದೆ. ಬಂಧುಗಳೇ, ಇನ್ನೊಂದು ಪೂಜ್ಯರು ಕೈಗೊಂಡಿರ್ತಕ್ಕಂತಹ ಬಹಳ ಅಭೂತಪೂರ್ವವಾದ ವೈಶಿಷ್ಟ್ಯವಾದ ಕಾರ್ಯಕ್ರಮ ಶೌರ್ಯ ವಿಪತ್ತು ನಿರ್ವಹಣೆ ಕಾರ್ಯಕ್ರಮ. ಬಹುಶಃ ನೀವೆಲ್ಲರೂ ಕೇಳಿದ್ದೀರಿ. ನಮಗೆ ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಅನೇಕ ವಿಪತ್ತುಗಳು, ಅದು ನೈಸರ್ಗಿಕವಾಗಿರ್ಬೋದು, ಮಾನವ ನಿರ್ಮಿತ ವಿಪತ್ತುಗಳಾಗಿರ್ಬೋದು, ಅಂತ ದೊಡ್ಡ ದೊಡ್ಡ ವಿಪತ್ತುಗಳು ಸಂಭವಿಸಿದಾಗ ಎನ್ ಡಿ ಆರ್ ಎಫ್ ಸೈನ್ಯ ಆ ಪ್ರದೇಶಕ್ಕೆ ಬರಲಿಕ್ಕೆ ಕನಿಷ್ಠ ಎರಡು ದಿನ ಆಗುತ್ತೆ. ಯಾಕಂದ್ರೆ ದೂರದ ಪ್ರದೇಶದಲ್ಲಿ ಅವರು ಇರ್ತಾರೆ. ಈ ಒಂದು ಸಮಸ್ಯೆಗಳನ್ನು ಗಮನಿಸಿದ ಪೂಜ್ಯರು ಪ್ರತಿ ತಾಲೂಕಲ್ಲಿ ಯೋಜನೆ ಮೂಲಕ ನೂರು ಜನ ಅತ್ಯಂತ ಸಮರ್ಥ ವಿಪತ್ತು ಸೇವಾಕರ್ತರನ್ನ ಪೂಜ್ಯರು ಸ ಅಜ್ಜುಗೊಳಿಸಿದ್ದಾರೆ, ಸಜ್ಜುಗೊಳಿಸಿ ಅಣಿಗೊಳಿಸಿದ್ದಾರೆ. ಈ ಪ್ರತಿ ತಾಲೂಕಿನಲ್ಲಿ ಸುಮಾರು ತೊಂಬತ್ತ ಎರಡು ತಾಲೂಕುಗಳಲ್ಲಿ ಈಗಾಗಲೇ ರಾಜ್ಯದಲ್ಲಿ ಹತ್ತು ಸಾವಿರದ ಐನೂರು ವಿಪತ್ತು ಸೇವಾಕರ್ತರು ಅನೇಕ ವಿಪತ್ತು ಸೇವೆಗಳನ್ನ ನಿರ್ಮಿಸ್ತಾ ಕೊಡ್ತಾ ಇದ್ದಾರೆ. ಇವತ್ತು ಕಲ್ಯಾಣ ಕರ್ನಾಟಕದ ಗುಲ್ಬರ್ಗದಲ್ಲೂ ಕೂಡ ನಮ್ಮ ಶೌರ್ಯ ವಿಪತ್ತು ಸೇವೆಯನ್ನು ಕೂಡ ಪೂಜ್ಯರು ಇಂದು ಚಾಲನೆ ನೀಡ್ತಾ ಇದ್ದಾರೆ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ವಿಪತ್ತು ಅಂದ್ರೆ ದೊಡ್ಡ ನೈಸರ್ಗಿಕ ವಿಪತ್ತೇ ಆಗ್ಬೇಕಾಗಿಲ್ಲ. ಒಂದು ನಿರ್ಗತಿಕ ಮಹಿಳೆಗೆ ಮನೆಗೆ ಒಂದು ಹಾವು ಬಂದರೂ ಕೂಡ ಅದು ವಿಪತ್ತೇ ಆಗುತ್ತೆ. ಅಂತ ಸಂದರ್ಭದಲ್ಲಿ ಪರಿಣಿತ ತರಬೇತಿ ಪಡೆದಕ್ಕಂತ ನಮ್ಮ ವಿಪತ್ತು ಸೇವಾ ಸೇನಾನಿಗಳು ಬಂದು ಆ ಹಾವನ್ನು ಹಿಡಿಯತಕ್ಕಂಥದ್ದು, ಏನಾದ್ರೂ ಬೆಂಕಿ ಆಕಸ್ಮಿಕವಾದ್ರೆ ಆ ಬೆಂಕಿಯನ್ನು ನಂದಿಸ್ತಕ್ಕಂಥದ್ದು, ನೈಸರ್ಗಿಕ ವಿಪತ್ತು ಆದ್ರೆ ಅವ್ರು ಬರ್ತಕ್ಕಂಥದ್ದು. ಇವರಿಗೆ ಎನ್ ಡಿ ಆರ್ ಎಫ್ ಅಂದ್ರೆ ಭಾರತೀಯ ನಿಯೋಜಿತ ಸೇನೆಯಿಂದಲೇ ತರಬೇತಿ ಕೊಡಲಾಗಿದೆ. ಇವರಲ್ಲಿ ಎಲ್ಲ ಸರ್ಟಿಫಿಕೇಶನ್ಸ್ ಇರುತ್ತೆ. ಈ ಭಾಗದಲ್ಲಿ ಯಾವುದೇ ವಿಪತ್ತಾದ್ರೆ ಅತ್ಯಂತ ಕನಿಷ್ಠ ಸಮಯದಲ್ಲಿ ಆ ಸ-, ಆ ಒಂದು ಸ್ಥಳಕ್ಕೆ ಧಾವಿಸಿ ಅವರು ವಿಪತ್ತನ್ನ ರಕ್ಷಿಸ್ತಾರೆ. ಮುಂದೆ ವಿಪತ್ತು ಬರದೇ ಇರುವಾಗಲೂ ಕೂಡ ಅನೇಕ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಬಹುಶಃ ಈ ಒಂದು ಅಭೂತಪೂರ್ವ ಕಾರ್ಯಕ್ರಮಕ್ಕೆ ಪೂಜ್ಯರು ಇಂದು ವಿಪತ್ತು ಸೇನೆಗೂ ಕೂಡ ಚಾಲನೆ ನೀಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಪೂಜ್ಯರು ಎಷ್ಟೆಲ್ಲ ಒತ್ತಡದಿಂದ ಬಂದಿದ್ದಾರೆ ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ನಿನ್ನೆ ಬಹಳ ಒಂದು ಪ್ರಮುಖವಾದ ಕಾರ್ಯಕ್ರಮವನ್ನ ಧಾರವಾಡದಲ್ಲಿ ಮುಗಿಸಿ ನಿನ್ನೆ ರಾತ್ರಿ ಪೂಜ್ಯರು ಬೆಂಗಳೂರಿಗೆ ಹೋಗಿ ತಡರಾತ್ರಿ ಬೆಂಗಳೂರಿನ.